ಪರಮ ಪೂಜ್ಯರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ರಂಭಾಪುರಿ ಜಗದ್ಗುರುಗಳ ಆಗ್ರೋದಕ ಮತ್ತು ಅಡ್ಡಪಲ್ಲಕ್ಕಿ ಮಹೋತ್ಸವದ ಬಗ್ಗೆ ಎಲ್ಲರಿಗೂ, ಎಲ್ಲ ಭಕ್ತರಿಗೂ ಹೇಳಬೇಕಂತ ಹೇಳಿ ನನಗೆ ಆದೇಶ ಮಾಡಿದ್ದಾರೆ. ಅಷ್ಟೇ ಹೇಳಿ ನಾನು ಮುಗಿಸ್ತೇನೆ. ಅದಕ್ಕಿಂತ ಮೊದಲು ಈಗಾಗಲೇ ತಡೋಳ ಶ್ರೀಗಳು ನಾನು ಯಾರ ಬಗ್ಗೆ ಹೇಳಬೇಕಂತ ಒಂದೇ ಒಂದು ನಿಮಿಷ ಹೇಳಬೇಕಂದಿದ್ದ ಬಹಳಷ್ಟು ವಿವರವಾಗಿ ಇವತ್ತಿನ ವೀರಶೈವ ಸಿರಿ ಪ್ರಶಸ್ತಿಯನ್ನು ಪಡೆದಂತ ಬಸವ ಕಲ್ಯಾಣದ ಹಿರಿಯರಾದಂತ ಶರಣಪ್ಪ ಬಿರಾದವರ ಬಗ್ಗೆ ಬಹಳಷ್ಟು ಉತ್ತಮ ರೀತಿಯಲ್ಲಿ ತಡೋಳ ಶ್ರೀಗಳು ಹೇಳಿದರು. ಶರಣಪ್ಪ ಬಿರಾದರವರು ನನಗೆ ಮೊಟ್ಟ ಮೊದಲಿಗೆ ಜಗದ್ಗುರುಗಳು ಒಯ್ದು ಕರ್ಕೊಂಡು ಒಯ್ದವರೊಳಗ ಅವರು ಒಬ್ಬರು. ತಮ್ಮೆಲ್ಲರಿಗೂ ಗೊತ್ತಿರಲಿ, ರಂಭಾಪುರಿ ಜಗದ್ಗುರುಗಳು ಅವರಿಗೆ ಯಾಕೆ ಪ್ರಶಸ್ತಿ ಕೊಟ್ಟಾರಪ್ಪ ಅಂದ್ರ, ಅವ್ರು ಇಡೀ ಮೂವತ್ತೈದು ವರ್ಷ ಸರ್ವಿಸ್ ಒಳಗ ಜೆಸ್ಕಾಂದೊಳಗ ಕೆ ಇ ಬಿದೊಳಗ ಮೂವತ್ತೈದು ವರ್ಷ ನೌಕರಿ ಮಾಡ್ಯಾರವರು. ನೀವು ಯಾರಿಗೂ ಕೇಳ್ರಿ, ಮೂವತ್ತೈದು ವರ್ಷದೊಳಗ ಒಂದು ಹತ್ತು ರೂಪಾಯಿ ಯಾರ ಬಳಿ ಲಂಚ ತಗೊಂಡಿಲ್ಲ, ಹತ್ತು ರೂಪಾಯಿ ಯಾರ ಬಳಿ ತಗೊಂಡಿಲ್ಲ. ಆ ಕಾರಣಕ್ಕಾಗಿ ಅವ್ರಿಗೆ ಸನ್ಮಾನ. ಬಂಧುಗಳೇ, ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಹತ್ತು ರೂಪಾಯಿ ಯಾರ ಬಳಿ ತಗೊಂಡಿಲ್ಲ. ಇವತ್ತವರು ಬಸವ ಕಲ್ಯಾಣದೊಳಗ ಸ್ವಂತ ಅವರ ಪರಿಶ್ರಮದಿಂದ ಒಂದು ನೂರು ಎಕರೆ ಹೊಲ ಬಸವ ಕಲ್ಯಾಣ ಸುತ್ತಾನೆ ಇದೆ, ಒಂದು ನೂರು ಎಕರೆ ಹೊಲ. ಅವರು ಸುಮಾರು ನೂರು ವರ್ಷ ಅಲ್ಲ, ಅಂತವ್ರು ಒಂದು ನೂರ ಇಪ್ಪತ್ತೈದು ವರ್ಷ ಕಾಲ ಬದುಕಲಿ ಅಂತೇಳಿ ರಂಭಾಪುರಿ ಜಗದ್ಗುರುಗಳು ಅವರ ಕುಟುಂಬದ ಮೇಲೆ ಆಶೀರ್ವಾದ ಮಾಡು ಅಂತೇಳಿ ಅವ್ರಿಗೆ ನಾನು ಶುಭ ಹಾರೈಸ್ತೇನೆ. ಇನ್ನೊಬ್ರು ಅವ್ರ ಪಕ್ಕದಲ್ಲೇ ಸಸ್ತಾಪುರ ಪ್ರಭು ಪಾಟೀಲ್ ಅಂತ ಹೇಳಿ ನಾವು ಕರಿತೀವಿ. ತಾವೆಲ್ಲರೂ ಧೀರುಭಾಯಿ ಅಂಬಾನಿ ಹೆಸರು ಕೇಳಿದ್ರೆ ಎಲ್ಲರೂ. ಊರಾಗ ಯಾರ ಜನ ಏನಾರ ಬಹಳ ತೋ ದಿಮಾಕ್ ಮಾಡಿದ್ರೆ ಏನಂತ ಹೇಳ್ತೀವಿ ನಾವು? ಏ ನಿಮ್ಮ ಮಗ ಧೀರುಭಾಯಿ ಅಂಬಾನಿ ಅಂತ ಕೇಳ್ತೀವಿ ನಾವು, ಕೇಳ್ತೇವಲ್ಲ ನಾವು? ಯಾಕಂದ್ರೆ ದೊಡ್ಡ ಶ್ರೀಮಂತ ಧೀರುಭಾಯಿ ಅಂಬಾನಿ. ಬಂಧುಗಳೇ, ನನ್ನ ನನಗ ಗೌರವಧನ, ನಾನು ಬಸವ ಕಲ್ಯಾಣದ ಶಾಸಕ, ನನ್ನ ಗೌರವಧನ ಎಷ್ಟು ಸಿಗ್ತದೆ ಅಂದ್ರೆ ಒಂದು ತಿಂಗಳಿಗೆ ಒಂದು ನಾಲ್ಕು ಲಕ್ಷ ರೂಪಾಯಿ ಸಿಗ್ತದೆ ಒಂದು ತಿಂಗಳಿಗೆ. ಇಲ್ಲೇ ನಿಮ್ಮ ಎದುರು ಕುಂತಾರ ಸಸ್ತಾಪುರ್ ಪ್ರಭು ಪಾಟೀಲ್ ಅವರು, ನಿಮ್ಮ ಎದುರೇ ಕುಂತಾರವ್ರು ಇಲ್ಲೇ ಸಸ್ತಾಪುರದವರು. ಅವರು ಪೆಟ್ರೋಲ್ ಪಂಪ್ ಅವ ಎರಡು, ಪೆಟ್ರೋಲ್ ಪಂಪ್ ಅವ ಎರಡು. ನಿಮಗೆ ಗೊತ್ತಿರಲಿ ಎಲ್ಲರಿಗೂ, ಬಸವ ಕಲ್ಯಾಣದೊಳಗ ಅವ್ರ ಪೆಟ್ರೋಲ್ ಪಂಪ್ ಹೆಂಗದ ಅಂದ್ರ ಇಡೀ ದೇಶದೊಳಗೆ ನಂಬರ್ ಒನ್ ಪೆಟ್ರೋಲ್ ಪಂಪ್ ಎಲ್ಲದ ಅಂದ್ರ ಅದು ಬಸವ ಕಲ್ಯಾಣದೊಳಗದ. ಕರ್ನಾಟಕ ರಾಜ್ಯದೊಳಗೆ ನಂಬರ್ ಒನ್ ಅವ್ರದೇ, ನಂಬರ್ ಟೂ ಅವ್ರದೇ.
ಬಂಧುಗಳೇ, ನಿಮ್ಗೆಲ್ಲರಿಗೂ ಗೊತ್ತಿರಲಿ, ಸೂರ್ಯ ಹೊಂಟು ಸೂರ್ಯ ಮುಳುಗರಂದ್ರ ಅವ್ರಿಗೆ ಪ್ರತಿದಿನದ ಆದಾಯ ಎಷ್ಟದ ಗೊತ್ತದ? ಎಂಟು ಲಕ್ಷ ರೂಪಾಯಿ ಅದ. ಎಂಟು ಲಕ್ಷ ಒಂದು ದಿವಸಿಗೆ. ನನಗೊಂದು ತಿಂಗಳಿಗೆ ಎಷ್ಟದ? ನಾಲ್ಕು ಲಕ್ಷ ರೂಪಾಯಿ ಗೌರವಧನ. ಸಸ್ತಾಪುರ ಪ್ರಭು ಪಾಟೀಲ್ ಅವರಿಗೆ ಸೂರ್ಯ ಹೊಂಟು ಸೂರ್ಯ ಮುಳುಗಂದ್ರೆ ಆಯ್ತಾರ ಬರಲಿ, ಯಾವಾಗ ಬರಲಿ, ಎಂಟು ಲಕ್ಷ ರೂಪಾಯಿ ಪ್ರತಿದಿನ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನಾವೆಲ್ಲರೂ ಪ್ರಾಮಾಣಿಕವಾಗಿ ಬೆವರು ಸುರಿಸಿ ದುಡಿದ್ರ, ಯಾಕಂದ್ರ ಧೀರುಭಾಯಿ ಅಂಬಾನಿಗೂ ಒಂದು ಕಾಲದೊಳಗೆ ಒಬ್ಬ ಮಾಲಕ್ಕಿದ್ದ, ಪೆಟ್ರೋಲ್ ಪಂಪ್ಗಳು ಪೆಟ್ರೋಲ್ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದ. ಹಾಗಾಗಿ ನಾವೆಲ್ಲರೂ ರಂಭಾಪುರಿ ಜಗದ್ಗುರುಗಳ ಆಶೀರ್ವಾದದಿಂದ ಈ ಬಸವ ಕಲ್ಯಾಣದೊಳಗ ಮೈಸೂರಿನ ದಸರಾದ ವಾತಾವರಣ ಇವತ್ತು ಅನೇಕ ಜನ ಆ ಭಕ್ತರ ಹೆಸರು ನಾನು ಹೇಳ್ತೀನಿ, ಅವರ ಪ್ರಯತ್ನದ ಪರವಾಗಿ ಇಲ್ಲಿ ನೆರವೇರಿದೆ. ಹಾಗಾಗಿ ವಿಶೇಷವಾಗಿ ಅಲಂಕೃತ ತೆರೆದ ವಾಹನದ ಮೇಲೆ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವದ ರೂಟ್ ಮ್ಯಾಪ್ ಬಗ್ಗೆ ಅಂತಿಮ ನಿರ್ಣಯ ಗೌರವ ಅಧ್ಯಕ್ಷರಾದಂಥ ಶಟಸ್ಥಲ ಬ್ರಹ್ಮಿ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಸಂಸ್ಥಾನ ಹಾರ್ಕುಡಿಯವರ ನೇತೃತ್ವದಲ್ಲಿ ಸದಸ್ಯರ ಸಭೆ ಕರೆದು ನಿರ್ಣಯ ತೆಗೆದುಕೊಳ್ಳಲಾಗಿದೆ. ರೂಟ್ ಮ್ಯಾಪ್ ಎಲ್ಲರೂ ಲಕ್ಷ್ಯ ಕೇಳಬೇಕು. ಶ್ರೀ ಬಸವೇಶ್ವರ ದೇವಸ್ಥಾನದಿಂದ ಅಲಂಕೃತ ವಾಹನದ ಮೇಲೆ ಜಗದ್ಗುರುಗಳ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಸಾಗಿ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತ, ಅದರ ಮುಂದೆ ತೇರ್ ಮೈದಾನ ಅಥವಾ ರಥ ಮೈದಾನದ ಮುಂಭಾಗದ ಅಕ್ಕಮಾದೇವಿ ಆವರಣದಲ್ಲಿರುವ ಮಾನವ ಧರ್ಮ ಮಂಟಪ ಪ್ರವೇಶಿಸಿ ವೇದಿಕೆಯ ಮೇಲೆ ಶಮಿ ಸೀಮೋಲ್ಲಂಘನ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳ ಲಿಂಗಹಸ್ತದಿಂದ ನೆರವೇರಿಸಲಾಗುವುದು. ನಂತರ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಶುಭಾಶೀರ್ವಾದ ಸಂದೇಶ ಅನುಗ್ರಹಿಸಿ ಎಲ್ಲರಿಗೂ ಆಶೀರ್ವಾದವನ್ನ ದಯಪಾಲಿಸುವರು. ಈ ನಿರ್ಣಯವನ್ನು ತೆಗೆದುಕೊಂಡವರು ಗೌರವ ಅಧ್ಯಕ್ಷರಾದಂಥ ಹಾರ್ಕೂಡಿನ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಶ್ರೀ ಸುನೀಲ್ ಪಾಟೀಲ್ ಬಸವ ಕಲ್ಯಾಣ್, ಶ್ರೀ ದಯಾನಂದ್ ಸಿಲ್ವನ್, ಶ್ರೀ ಸುರೇಶ್ ವೀರಯ್ಯ ಸ್ವಾಮಿ, ಶ್ರೀ ರಮೇಶ್ ರಾಜೋಳೆ, ಶ್ರೀ ವೀರಣ್ಣ ಸಿಲ್ವನ್, ಶ್ರೀ ರುದ್ರೇಶ್ವರ್ ಗೋಲ್ಟಾ, ಶ್ರೀ ಸೂರ್ಯಕಾಂತ್ ಸಿಲ್ವನ್, ಶ್ರೀ ರಾಮಚಂದ್ರಪ್ಪ ಹುಡುಗೆ, ಶ್ರೀ ಚಂದ್ರಶೇಖರ್ ಪಾಟೀಲ್ ತಮ್ಮ, Shri M K Nandi, Shri A G Patil, Shri Suryakant Math, Shri B K Hiremath ಮತ್ತು ನಾನು ನಿಮ್ಮ ಶರಣು ಸಲಗರ್ ಇದರೊಳಗಿದ್ದವರು. ಇನ್ನೊಂದು, ಅಗ್ರೋದಕ ನಿರ್ಣಯ ದಿನಾಂಕ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಸಮಯ ಎಂಟು ಮೂವತ್ತಕ್ಕೆ ಶ್ರೀ ಸದಾನಂದ ಸ್ವಾಮಿ ಮಠದ ಆವರಣದಲ್ಲಿರುವ ಕೋಟಿ ಲಿಂಗೇಶ್ವರ ದೇವಸ್ಥಾನದಿಂದ ಮುಖ್ಯ ರಸ್ತೆ ಮೂಲಕ ಶ್ರೀ ಬಸವೇಶ್ವರ ವೃತ್ತದಿಂದ ಬಿಕೆಡಿಬಿ ಕಲ್ಯಾಣ ಕಲ್ಯಾಣ ಪೂಜಾ ಮಂಟಪಕ್ಕೆ ಬಂದು ಶ್ರೀಮದ್ ಬ್ರಹ್ಮಪುರಿ ಜಗದ್ಗುರುಗಳು ಇಷ್ಟಲಿಂಗ ಮಹಾಪೂಜೆ ನೆರವೇರಿಸಲು ಈ ಸಭೆ ತೀರ್ಮಾನಿಸಲಾಗಿದೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಸಭೆಯ ಸೂಚನೆಗಳನ್ನು ಎಲ್ಲರಿಗೂ ತಿಳಿಯಪಡಿಸಿ ನಡೆದುಕೊಳ್ಳಬೇಕಾದ ರೀತಿಯನ್ನು ಹೇಳಿ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ ಶಾಸಕರು.